ಇದೆಲ್ಲ ಎಷ್ಟು? ಇದೆಲ್ಲ ಎಷ್ಟು? ಇದೆಲ್ಲ ಎಷ್ಟು ಕೆಜಿ? ಎಷ್ಟು ಕೆಜಿ?
ಯಾಕಪ್ಪ ಎಲ್ಲ ಹಾಕೋಣ, ಎಲ್ಲ ಅದೊಂದು ಇಪ್ಪತ್ತು, ಇದೊಂದು ಇಪ್ಪತ್ತು.
ಲೋಕಾಯುಕ್ತ, ಉಪ ಲೋಕಾಯುಕ್ತ, ಲೋಕಾಯುಕ್ತರ.
ಸೂಪರ್ ನಾಟಿ ಮೇಡಮ್, ಸೂಪರ್ ನಾಟಿ, ಸೂಪರ್ ನಾಟಿ.
ಇಲ್ಲ, ಆಫೀಸಲ್ಲಿ ಇರ್ತಾರೆ ಸ್ಟಾಫ್ ಯಾರು ಇರ್ತಾರೆ.
ಇದು ಒಂದು ಒಂದು ಕೆಜಿನಾ? ಬೆಂಗಳೂರು ನಲ್ವತ್ತು ರೂಪಾಯಿ ಅಲ್ಲೋ?
ಸರ್, ಇಲ್ಲಿ ಟೆನ್ ರುಪೀಸ್ ಸರ್, ಅಲ್ಲಿ ರಿಟೇಲ್ ಪ್ರೈಸ್.
ನಮ್ಮ ಮಕ್ಕಳ ಈ ಇದೆಲ್ಲ, ಈ ಮೂಟೆ ಎಲ್ಲ?
ಸರ್, ಕಾಲಿಫ್ಲವರ್ ಬಂದು ಹಂಡ್ರೆಡ್ ರುಪೀಸ್ ಮಾಡ್ತಾರೆ.
ನೀವೇ ನೀವೇ ಮಾರೋದ? ಇದು ಇದು ಮಾಡ್ತೀವಿ ಇಲ್ಲಿ?
ಸರ್, ನಾವು
ಮಂಡಿಯವರ. ಎಷ್ಟು ಚಾರ್ಜ್ ಮಾಡ್ತೀರಾ ರೈತರಿಗೆ?
ಸರ್, ಮಾಮೂಲಿ ಮೂಟೆ ಲೆಕ್ಕ ಬಂದಾಗ ನೋಡ್ಕೊಂಡು.
ಅಲ್ಲಿ ಎಷ್ಟು ಚಾರ್ಜ್ ಮಾಡ್ತೀಯ ರೈತರಿಗೆ?
ವ್ಯಾಪಾರ ವ್ಯಾಪಾರಸ್ಥರು.
ವ್ಯಾಪಾರ ರೈತ
ರೈತರ.
ಸರ್, ಬೆಳಗ್ಗೆಲ್ಲ ಚಿಲ್ಲರೆ ಮಾರೋದು ಸರ್, ಬೆಳಗ್ಗೆಲ್ಲ ಚಿಲ್ಲರೆ ಮಾರೋದು.
ಬೆಳಗ್ಗೆ ಚಿಲ್ಲರೆ.
ಬಾಯಲ್ಲಿ.
ಮಧ್ಯಾಹ್ನ ಹೋಲ್ಸೇಲ್.
ಮಧ್ಯಾಹ್ನ ಹೋಗ್ತಾರೆ ಇಲ್ಲಿ?
ಹೌದು ಸರ್.
ಚಿಲ್ಲರೆ. ಎಷ್ಟು ಡೈಲಿ ಬರ್ತಾರೆ ಜನ?
ನಾಲ್ಕು ಲಕ್ಷ.
ಓ, ಎಷ್ಟು ವರ್ಷ ಇಲ್ಲಿದ್ಯಾ?
ಸರ್
ಇಲ್ಲಿ ಎಷ್ಟು ವರ್ಷ ಇಲ್ಲಿದ್ಯಾ?
ಇದೆ ಸರ್.
ಎಷ್ಟು ವರ್ಷ ಇದೆಯಪ್ಪ?
ಹಾಂ ಸರ್ ಸರ್ ಇದೆ ಸರ್. ಸರ್ ಇದೆ ಸರ್, ಒಂದು ಹತ್ತು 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 ವರ್ಷ ಇದೆ ಸರ್.
ಹತ್ತೆರಡು ವರ್ಷ ಎಷ್ಟು ಜನ ಡೈಲಿ ಬರ್ತಾ ಗೊತ್ತಿಲ್ಲ ನಿನ್ಗೆ?
ಐದು ಸಾವಿರ ಜನ ಹಂಗೆ ಒಂದು
ಒಂದ್ ಸಾವಿರ, ಎರಡ್ ಸಾವಿರ ಜನ, ಮೂರ್ ಸಾವಿರ ಜನ.
ಸರ್ ಸೀಸನ್ ಸರ್ ಸೀಸನಲ್ಲಿ ಬರ್ತಾರೆ ಸರ್. ಸೀಸನಲ್ಲಿ ಮೂರ್ನಾಲ್ಕು ಸಾವಿರ ಜನ ಬರ್ತಾರೆ ಸರ್. ಇವಾಗ ಅನ್ಸೀಸನ್ ಸರ್ ಈಗ.
ಆ ಸೀಸನ್ ಯಾವಾಗ?
ಸೀಸನ್ನು ಮೇ ತಿಂಗಳು ಸ್ಟಾರ್ಟ್ ಆಗುತ್ತೆ ಸರ್.
ಮತ್ತೆ
ನಡೀತದೆ ಸರ್.
ಹಾ, ಎಷ್ಟು ಸಾವಿರ ಜನ ಇರ್ತಾರಪ್ಪ
ಸರ್ ಒಂದು ಮೂರ್ನಾಲ್ಕು ಸಾವಿರ ಜನ ಇರ್ತಾರೆ ಸರ್.
ಡೈಲಿ?
ಈಗ ಅನ್ಸೀಸನ್ ಸ್ವಲ್ಪ ಕಡಿಮೆ ಸರ್. ಈಗ ಟೊಮಾಟೊ ಸೀಸನ್ಗೆ ಬರ್ತಾರೆ ಸರ್.
ಆಯ್ತು, ಇವ ಇವಾಗ ಇಷ್ಟು ಜನ ಬರ್ತಾರಲ್ಲ, ಇಲ್ಲಿ ಕುಡಿಯೋಕ್ ನೀರಿಗೆ ಇಟ್ಟಿದ್ದೀರಾ?
ನೀರಿದೆ ಸರ್, ನೀರಿದೆ.
ಎಲ್ಲಿ?
ಇದೆ ಫಿಲ್ಟರ್ ಇದೆ, ಫಿಲ್ಟರ್ ಸರ್. ಫಿಲ್ಟರ್ ಇದೆ ಸರ್. ಫಿಲ್ಟರ್ ತಗೊಂಡ್ಬರ್ತಾರೆ ಸರ್. ಮಾಡ್ತಾರೆ ಸರ್, ಮಾಡ್ತಾರೆ ಮಾಡ್ತಾರೆ ಸರ್, ಮಾಡ್ತಾರೆ. ಫಿಲ್ಟರ್ ಕೆಲಸ ಮಾಡ್ತಾರೆ. ಇಲ್ಲೊಂದಿದೆ.
ಒಂದ್ ಕ್ವಿಂಟಾಲ್ಗೆ ಐದು ಕೆ ಜಿನ ಒಂದ್ ಕೆ ಜಿ ನೂರು ಕೆ ಜಿಗೆ ನೂರು ಕೆ ಜಿಗೆ ಐದು ಕೆ ಜಿ ನೂರು ಕೆ ಜಿಗೆ ಐದು ಕೆ ಜಿ ನೂರು ಕೆ ಜಿ ಐದು ಕೆ ಜಿ ಲೆಸ್ ಮಾಡೋದು. ಕಮಿಷನ್ ತಗೊಳಲ್ವಾ?
ಕಮಿಷನ್ ತಗೊಂತ
ಎಷ್ಟು ತಗೊಂತಾರ?
ಎಂಟು ಪರ್ಸೆಂಟ್.
ಎಂಟು ಪರ್ಸೆಂಟ್ ಎಂಟು ಪರ್ಸೆಂಟ್
ಸರ್ ಅದು ಸ್ವಲ್ಪ ನೋಡಿ ಸರ್, ಐದು ಕೆ ಜಿ
ಬರ್ತಪ್ಪ. ಎಲ್ಲ ತರಕಾರಿಗೂ ಎಂಟು ಪರ್ಸೆಂಟಾ?
ಎಂಟು ಪರ್ಸೆಂಟ್.
ಈ ಟೊಮಾಟೊ, ತೆಂಗಿನಕಾಯಿ
ಟೊಮೊಟೊ ಎಂಟು ಪರ್ಸೆಂಟ್.
ಕುಡಿಯೋಕ್ ನೀರೆಲ್ಲ ಇದೆಯಾ? ನೀರು ಏನು ಪ್ರಾಬ್ಲಮ್ ಇಲ್ಲ. ಟಾಯ್ಲೆಟು ನೀಟಾಗಿದೆಯಾ? ನಾನು ಹೋಗ್ತೀನಿ, ನೋಡೋಕ್ಕಾಗಿಲ್ಲ
ನೀಟಾಗಿದೆ ಸರ್. ಇದು ಐದು ಕೆ ಜಿ ಲೆಸ್ ಮಾಡಿದ್ರೆ
ಅಲ್ಲೇನು ಕೇಳೋದು, ಇಲ್ಲಿ ಬಂದು ಹೇಳಪ್ಪ. ಅಲ್ಲಿ ಬಂದು ಎದುರುಗ ಬಂದು ಹೇಳಪ್ಪ. ಟಾಯ್ಲೆಟ್
ಟಾಯ್ಲೆಟ್ ಎಲ್ಲ ನೀಟಾಗಿಲ್ಲ ಸರ್.
ನಾನು ಹೋಗ್ತೀನಿ, ನಾನು ಬರ್ತೀನಿ, ಹೋಗೋಣ.
ಅಲ್ಲಿ ಅಲ್ಲೊಂದಿದೆ, ಅದು ಪೂರ್ತಿ ಗಲೀಜು ಬಂದ್ರೆ ಭಯಂಕರ.
ಅದೇ ನೀವೇ ನಡೆಸ್ತಾರ, ಏಜೆಂಟ್ ಕೊಟ್ಬಿಟ್ಟಾರ?
ಏಜೆಂಟ್ ಕೊಟ್ಟಿದ್ದಾರೆ.
ಎಷ್ಟು ಚಾರ್ಜ್ ಮಾಡ್ತಾರೆ ಒಂದೊಬ್ರಿಗೆ?
ಹತ್ತು ರೂಪಾಯಿ ಸರ್. ಐದು ರೂಪಾಯಿ, ಐದು ರೂಪಾಯಿ, ಐದು ರೂಪಾಯಿ ಬಾಯ್, ಐದು ರೂಪಾಯಿ.
ಐದು ಅಲ್ಲ, ಐದು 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 ರೂಪಾಯಿನ ಐದು ಐದು ಯಾರೋ ಹತ್ತು ತಗೋತಾರೆ.
ನಾವು ಹೋಗ್ತೀವಲ್ಲ, ಐದು
ಹಳಬ್ರಿಗೆ ಐದು ಐದು ಕಂಪಲ್ಸರಿ.
ಐದು ರೂಪಾಯಿ ತಗೊಂತಾರೆ.
ಐದು ಐದು ಇಲ್ಲ ಟಾಯ್ಲೆಟ್ಗೆ ಹೋದ್ರೆ ಐದು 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 ಹತ್ತಿಲ್ಲ ಐದು.
ಹೋದ್ರೆ ಗೊತ್ತಾಗುತ್ತೆ ಇವಾಗ. ಇಲ್ಲೇ ಇಲ್ಲೇ ಇದಾರಲ್ಲ, ಹೋದ್ರೆ.
ಇವಾಗ ನೀವು ಯಾರಾದ್ರು ಹೋಗಿ, ಅವನ್ನೆಲ್ಲ ಬರ್ತೀನಿ ನಾನು, ಚೆಕ್ ಮಾಡಿ ಎಷ್ಟು ತಗೋತಾರಂತ. ಅಲ್ಲೇ ನಿಲ್ತಿರ್ತೀರಾ? ಯಶವಂತಪುರ ನಿಲ್ತಿರ್ತೀರಾ? ಓ, ಮೂಟೆಗಳ ಲೆಕ್ಕನ ಏನ್ ಲೆಕ್ಕ ಇದು?
ಸರ್, ಕೆಜಿ ಲೆಕ್ಕ ಇದು.
ಎಷ್ಟು ಕೆ ಜಿ ಇದು?
ಐವತ್ತು ಕೆಜಿ.
ಎಷ್ಟಾಗುತ್ತೆ ಇದು?
ಇದು ಎಂಟುನೂರು ರೂಪಾಯಿ ಸರ್.
ಸಾಹೇಬರು ತಮ್ಗೆ ಕೇಳ್ದಂಗಾಯ್ತು.
ರೇಟ್ ಇಲ್ಲ.
ಬೆಂಗಳೂರಿಂದ ಹಾಕಿರೋದು ಇದು. ಹನ್ನೆರಡು ರೂಪಾಯಿ ಹಾಕಿರೋದು, ಎಂಟು ರೂಪಾಯಿ ಚಾರ್ಜ್ ಬರ್ತಾರೆ.
ಏ, ಯಾಕೋ ಹೋಗಲ್ಲ ಕೇಳಮ್ಮ.
ಸಾವಿರ ವಾಕಿಂಗ್ ಎಲ್ಲ ಇದ್ದಾರೆ ಸರ್.
ಎ ಸಿ ಕಳಿಸಿದೆ ಕಳಿಸಿದೀನಿ ಅಂದ್ರು. ಎ ಸಿ ಯಾರು
ಎ ಸಿ ಇದ್ದರೆ ಸಾಕು ಬಿಡಿ, ಅವ್ರು ಮಾಡ್ತಾರೆ. ನೀವು ಫ್ರೀ ಇದ್ರೆ ಬನ್ನಿ ಅಂತ ಹೇಳಿದ ಸಾಹೇಬ್ರೆ, ನಾವು ಹೋಗ್ತಾ ಇದ್ದೀವಿ ಅಂತ.
ಸರ್ ಮಧ್ಯಾಹ್ನ ಸರ್ ಒಂದು ಗಂಟೆ ಮಾಡಿದ್ದಾರೆ ಸರ್. ನಿನ್ನೆಯಿಂದ ಒಂದು ಗಂಟೆ ಮಾಡಿದ್ರೆ, ಮೊದಲು ಹನ್ನೊಂದು ಗಂಟೆ ಇತ್ತು.
ಪಾಂಚ ದಸ್.
ಏ ಇವರೇ ನಿಮ್ಮ ಸೆಕ್ರೆಟರಿ ಎಲ್ಲಪ್ಪ, ನಿಮ್ಮ A P M C secretary?
Secretary sir office ಕಡೆ ಸರ್ ನಂಬರ್ ಇಲ್ಲ ಸರ್.
ಒಂದು ಫೋನ್ ಮಾಡೋರು.
ಅಮ್ಮ, ನಮ್ಮವ್ರು ಹೆಣ್ಮಕ್ಳು ಸ್ವಲ್ಪ ಅಲ್ಲಿ ಹೆಣ್ಮಕ್ಳು ನೀವು ನೋಡ್ಬೇಕು, ನಾನು ನೋಡ್ಕೊಂಡಾಗಲ್ಲ, ಪಟ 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 ನುಗ್ಗಬೇಕು.
ಇಲ್ಲ ಸರ್. ಸರ್ ಸೆಕ್ಯೂರಿಟಿ ಗಾರ್ಡ್ಸು ಮತ್ತು ಆಫೀಸರ್ ಇದೆ, ದೊಡ್ಡವರು ಇಲ್ಲ ಸರ್. ಲೇಡೀಸ್ ಲೇಡೀಸ್ ಮೂವರ ಪತ್ತ.
ಅದೇ
ಮೆಣಸಿನ್ಕಾಯಿ ಒಂದು ಐವತ್ತು ಕೆ ಜಿಗೆ ಮೂರು ಕೆ ಜಿ
ಏನೋ ಮಾತಾಡ್ತಾ ಇದ್ದಾನೆ
ಚಂದ್ರ ಬಸ್ಸು ಚಂದ್ರ ಬಸ್ಸು ಕೊಡ್ತಾರ.
ಇವಾಗ ನಿಮ್ಗೆ ಲೆಸ್ ಮಾಡಿ ಇದು ಕೊಡ್ತಾರಾ, ರಿಸಿಪ್ಟ್ ಕೊಡ್ತಾರಾ?
ರೆಸಿ ರೆಸಿಪ್ಟ್ ಏನಿಲ್ಲ ಏನಿಲ್ಲ, ನಾವು ಕೊಡಲ್ಲ ಅಂತಂದ್ರು ಇಲ್ಲ ಎಲ್ಲರಿಗೂ ಕೇಳ್ರಿ ಅಂತಂದು.
ರಿಸಿಪ್ಟ್ ಇಲ್ಲ.
ಹಾಂ ಇಲ್ಲ
ಇವಾಗ ನೀವು ಐವತ್ತು ಕೆ ಜಿ ಕಮ್ಮಿ ಮಾಡಿ ರಿಸಿಪ್ಟ್ ರಿಸಿಪ್ಟ್ ಕೊಡಲ್ಲ, ಬಿಲ್ ದುಡ್ಡು ಕೊಡ್ಬೇಕಾದ್ರೆ ಹೆಂಗೆ ಮಾಡ್ತಾರೆ?
ಏನಿಲ್ಲ. ದುಡ್ಡು ಅವರು ಏನಪ್ಪ ಫೋನ್ ಇದು ಮಾಡ್ತಾರೆ, ಕೊಡ್ತಾರೆ ದುಡ್ಡು.
ಹಾಂ,
ಆದರೆ ಐವತ್ತು ಕೆ ಜಿಗೆ ಮೂರು ಕೆ ಜಿ ಲೆಸ್ ಅಂತಂದ್ಬಿಟ್ರೆ ನಾವು ಏನು ಏನು ಮಾಡ್ಬೇಕು ರೈತರು?
ಸರ್ ನಮಸ್ಕಾರ. ಅಂದ್ರೆ ಮೂಟೆಗೆಲ್ಲ ಹಾಕೊಂಬಂದವಾಗ ನಾವು ರೈತರೇ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಕಳುಪು ಎಲ್ಲ ಮಿಕ್ಸಿ ಮಾಡಿ ಹಾಕ್ ಕಳಿಸ್ತೀವಿ.
ಏನು ಕಲ್ಪಿಲ್ಲ ಏನಿಲ್ಲ, ಫಸ್ಟ್ ಕ್ಲಾಸ್ ಆಗಿರ್ತದ.
ಯಾಕೆ ಗುರು ನಾವು ಗಿರೇಳು ನಾವು ಕೇಳ್ತೀರಿ, ನಾವು ಹಾಕಿ ಹಾಕ್ತೀರಿ, ಇಲ್ಲ ಅಂತೆಲ್ಲ.
ಹೇಳ ಸುಮ್ಮನೆ.
ಯಾಕಂದ್ರೆ ತೋಟದಲ್ಲಿ ಎಲ್ಲ ನಂಬರ್ ಒನ್ ಕ್ವಾಲಿಟಿನೇ ಬರೋಕ್ಕಾಗಲ್ಲ, ಸೆಕೆಂಡ್ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಎಲ್ಲ ಮಿಕ್ಸಿಂಗ್ ಕೊಡ್ತಾರೆ. ಅವಾಗ ಇಲ್ಲಿ ಏನು ಮಾಡ್ತಾರೆ, ನೂರಿಗೆ ಒಂದು ಐದು ಕೆ ಜಿ ಮಾಡೇ ಮಾಡ್ತಾರೆ. ಅಂದರೆ ವೇರಿಯೇಷನ್ ಬರುತ್ತೆ, ತೂಕ
ಕಮಿಷನ್ ಅಲ್ಲದೆ ಐದು ಕೆ ಜಿ
ಮೈನಸ್ ಆಗುತ್ತೆ.
ಹಾಂ ಕಮ್ಮಿ.
ಸೊಪ್ಪು ಸ್ವಲ್ಪ ಹಾಕಿರ್ತೀರಿ ಮೇಲೆ, ತರಕಾರಿ ಫ್ರೆಶ್ ಆಗಿರ್ಬೇಕು ಅಂತ ಅಲ್ಲ,
ಮೆಣಸಿನ್ಕಾಯಿಗೆ ಯಾರು ಹಾಕಿರಲ್ಲ ಸೊಪ್ಪು.
ಕಮಿಷನ್.
ಹಾಕ್ಲೇಬೇಕು ಅವರು.
ಇವಾಗ ನೀನು ವ್ಯಾಪಾರ ಮಾಡ್ತೀಯ, ಇಲ್ಲ ರೈತ ನಿಂಗಿದೆಯಲ್ಲೋ ನೋಡಿ, ರೈತರು ಹಿಂಗೆ
ರೈತ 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 ನಾವು ನಾವು ನೋಡಿ ಸರ್, ಟವಲ್ ಹಾಕೊಂಡು ಬೆಳೆಯಲ್ಲಿ ಚಳಿಯಲ್ಲಿ ಬರ್ಬೇಕಾದ್ರೆ ಹಾಕ್ಲೇಬೇಕು.
ಹ್ಞೂ ಅವ್ರು
ಇವಾಗ ಅಂತ ಹೇಳಿ ಒಳಗತ್ತ.
ಆ ಬರುತ್ತೆ ಸರ್, ಗಾ ಟೂ ವೀಲರ್ ಬರ್ಬೇಕಾಗುತ್ತೆ.
ಎಲ್ಲ ಎಲ್ಲ ಹಿಂಗೆ ಹೇಳೋದು. ರೈತರೇ ಯಾಪತ್ತಾದ್ರೂ ಹಾಳು ಮಾಡ್ಬೇಕಾದ್ರೆ ರೈತರೇ ರೈತರ ಪ್ರಾಣ ಹಿಂಡ್ತಾ ಇರ್ತಾರೆ.
ಹೌದು, ಇಲ್ಲ ಅಂತಲ್ಲ.
ಅಂದ್ರೆ
ಇವಾಗ ನೀವು ಕಮಿಷನು ಹತ್ತು ಪರ್ಸೆಂಟ ಎಂಟು ಪರ್ಸೆಂಟು ಎಂಟು ಪರ್ಸೆಂಟ್ ಕಮಿಷನ್, ಅದಲ್ಲದೆ ಐದು ಕೆ ಜಿ ಕಮ್ಮಿ ಮಾಡ್ತೀರ.
ಎಂಟು ಪರ್ಸೆಂಟ್
ಅವ್ರ ಹೆಸರು ಬರ್ಕೊ.
ಚಂದ್ರು ಅಂತ ಸಕ್ರಪ್ಪ.
ನೀನು ಹೋಲ್ಸೇಲ್ ಬಿಸ್ನೆಸ್ ಮಾಡ್ತೀಯಾ?
ಇಲ್ಲ ಸರ್, ತರಕಾರಿ ತಗೊಂಬಂದು ನಾವು ನಾವೇ ತಗೊಂಬ ಚತ್ರಪೋಡಿ
ನೀನೇ ತಗೊಂಬರೋದು? ಹೆಂಗೆ ತಗೊಂಬರ್ತೀಯ? ಹೆಂಗೆ ತಗೊಂಬರ್ತೀಯ?
ಸಿ Chandrappa ಚಿಕ್ಕಸಾಳ.
double nine zero one six double one six three eight.
ಆಮೇಲೆ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಸರ್. ಆ ಕಾಯಿನ್ ಕಾಯಿನ್ ಹಾಕ್ಬಿಟ್ಟು ಕ್ಯಾನ್ ತಗೊಂಡು ಹೋಗ್ಬೇಕು ಅಷ್ಟೇ.
ನೋಡೋಣ ನೋಡೋಣ, ಆ ಕುಡಿಯೋ ನೀರಿಗೆ ಹೋಗೋಣ.
ನೋಡ್ಕೊಂಡು.
ಬುಕ್ ತೋರ್ಸು.
ರೈತರಿಗೆ ಬರ್ದು ಕೊಟ್ರೆ ಆಯ್ತು, ಕೊಟ್ರೆ ಸ್ವಲ್ಪ ನೋಡೋಣ. ಚೀಟಿ ಆಯ್ತು ಕೊಟ್ರಪ್ಪ. ಈ ಥರ ಬರ್ಕೊಳ್ಳಿ, ಈ ಥರ ಬರ್ಕೊಡಲ್ಲ. ಇದೇನು ಏನೋ ಲೆಕ್ಕ ಹಾಕಿದ್ದಾರೆ, ಏನಿದು?
ಅದು ಎಕ್ಸ್ಪ್ಲೈನ್ ಮಾಡಪ್ಪ, ಏನೇನು.
ಸರ್, ಇದು ಎಪ್ಪತ್ತು ಕೆ ಜಿ, ಎಪ್ಪತ್ತ್ಮೂರು ಕೆ ಜಿ ಬಂತು. ಮೂರು ಕೆ ಜಿ ಲೆಸ್ಸು ಎಪ್ಪತ್ತು ಕೆ ಜಿಗೆ ಮೂವತ್ತೇಳು ರೂಪಾಯಿ ಅದರ ಅಮೌಂಟು. ಇದು ಕಮಿಷನ್ ಎಲ್ಲ ನೋಡಿ ಸರ್, ಇಲ್ಲಿ ಲಾಸ್ಟಲ್ಲಿ ಇಲ್ಲಿ ಕೊಟ್ಟಿರ್ತಾರೆ. ಇದು ಲಾಸ್ಟಲ್ಲಿ ಕೊಟ್ಟಿರ್ತಾರೆ ಕಮಿಷನ್ನು. ಮತ್ತೆ ಇದು ಅಷ್ಟೇ ಸರ್, ಇದು ಇಪ್ಪತ್ತೇಳು ಕೆ ಜಿ ಮೂವತ್ತೇಳು ರೂಪಾಯಿ ರೇಟು. ಆ ಥರ ಫುಲ್ ಹಾಕಿ ಮೈನಸ್ ಏನಿಲ್ಲ ಸರ್, ಎಲ್ಲ ಅಮೌಂಟ್ ಟೋಟಲ್ ಮಾಡಿ ಇಲ್ಲಿ ಮೈನಸ್ಸು ಹ್ಞೂ ಮೈನಸ್ ಮೈನಸ್ ಮಾಡಿ ಕೊಡೋದು ಸರ್ ಕಮಿಷನ್ನು. ಅದರಲ್ಲಿ ನಾನು ಸೌತೆಕಾಯಿ ಒಂದು ಮೂಟೆ ತಗೊಂಡಿದ್ದೀನಿ ಸರ್.
ಎಷ್ಟು ಎಷ್ಟು ಕಮಿಷನ್ ಅದು?
ನಾನ್ನೂರು ರೂಪಾಯಿ ಕಮಿಷನ್ ಸರ್.
ನಾನ್ನೂರು ರೂಪಾಯಿ ಕಮಿಷನ್.
ನಾಲ್ಕು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಆಗಿದೆ. ಅದರಲ್ಲಿ ನಾನ್ನೂರು ರೂಪಾಯಿ
ಎಲ್ಲದಕ್ಕೂ ಏಟ್ ಪರ್ಸೆಂಟ್.
ಒಂದು ಮೂಟೆ ಸೌತೆಕಾಯಿ.
ಸೌತೆಕಾಯಿ.
ನಾಗೇಶ್, ನಾಗೇಶ್, ಎಲ್ಲ ತರಕಾರಿಗೂ ಏಯ್ಟೇನಾ?
ಹಾಂ ಸರ್. ಹೌದು ಸರ್, ಹೌದು.
ಏಯ್ ಬೇರೆ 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 ಬೇರೆ.
ಸರ್.
ಬೇರೆ ಹತ್ತು ತಗೋತಾರಂತೆ.
ಇಲ್ಲ, ಬೇರೆ ಇಲ್ಲ ಸರ್, ಇಲ್ಲ ಬೇರೆ ಇಲ್ಲ.
ಎಂಟು ರೂಪಾಯಿ ತಗೋ.
ಎಂಟು ರೂಪಾಯಿ. ಯಾರು
ಕಲೆಕ್ಷನ್ ಹೋಗುತ್ತೆ, collection.
ಯಾವ ಹೆಸರೇನು?
Vinay, G N S.
G N S. ಇವ್ರು ರೈತರು, ಇವ್ರ ಹೆಸರು ಬರ್ತಾರೆ.
ಚಲಪತಿ.
ಚಲಪತಿ ವ್ಯಾಪಾರಿ ಅಲ್ಲ ಇವರು, ರೈತ. ರೈತ ಅವರು. ಅವ್ರು ಜಿ ಎನ್ ಎಸ್ ವ್ಯಾಪಾರಿ, ಟ್ರೇಡರ್. ಎಂಟು ಪರ್ಸೆಂಟ್.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ. ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.